ನೀವು ಏನು ಮಾಡುತ್ತೀರಿ, ನೀವು ಅದನ್ನು ಹೇಗೆ ಮಾಡುತ್ತೀರಿ ಮತ್ತು ಅದನ್ನು ಮಾಡಲು ಏನು ಮಾಡುತ್ತೀರಿ ಎಂಬುದೇ ಜೀವನ. ಶತ್ರುಗಳು ಮತ್ತು ದ್ವೇಷಗಳನ್ನು ಹಿಡಿದಿಟ್ಟುಕೊಳ್ಳಬೇಡಿ, ಕ್ಷಮೆ ಯಾಚಿಸಿ ಮತ್ತು ಕ್ಷಮಿಸಬೇಡಿ. ಯಾರಿಗೂ ಅಗತ್ಯವಿಲ್ಲದ ಮೂರ್ಖ ನಾಟಕಕ್ಕೆ ಜೀವನವು ತುಂಬಾ ಚಿಕ್ಕದಾಗಿದೆ. ನಿಮ್ಮ ಜೀವನದೊಂದಿಗೆ ನಿಮಗೆ ಬೇಕಾದುದನ್ನು ಮಾಡಿ, ಆದರೆ ನೀವು ಉತ್ತಮ ಜೀವನ ರಚಿಸಿಕೊಂಡಿರೆಂದರೆ ಖಚಿತವಾಗಿ ಜನರು ನಿಮ್ಮನ್ನು ಮೆಚ್ಚುತ್ತಾರೆ. ನಿಮಗೆ ಯಾವುದೇ ಭರವಸೆ ಸಿಗದೆ ಎಲ್ಲವೂ ಕಳೆದುಹೋದ ಕಾರಣ ಬಹುಶಃ ಯಾರೂ ಊಹಿಸದ ವಿಷಯಕ್ಕಾಗಿ ಜೀವನವು ನಿಮ್ಮನ್ನು ಸಿದ್ಧಪಡಿಸುತ್ತಿದೆ. ಅವಕಾಶಗಳನ್ನು ಕಳೆದುಕೊಳ್ಳಬೇಡಿ ಮತ್ತು ನಿಮ್ಮ ಭವಿಷ್ಯವನ್ನು ಮುಂದೂಡಬೇಡಿ, ಏಕೆಂದರೆ ನೀವು ಅವುಗಳನ್ನು ತೆಗೆದುಕೊಳ್ಳುವುದನ್ನು ನಿಲ್ಲಿಸಿದಾಗ ಜೀವನವು ಅವಕಾಶಗಳನ್ನು ನೀಡುವುದನ್ನು ನಿಲ್ಲಿಸುತ್ತದೆ. ನೀವು ಧೈರ್ಯದಿಂದ ವಾಸ್ತವವನ್ನು ಎದುರಿಸಿದಾಗ ಜೀವನವು ತುಂಬಾ ಸುಲಭ. ಜೀವನವು ಯಾವಾಗಲೂ ಸುಲಭವಲ್ಲ, ಹಾಗಂತ ನೀವು ನಿಮಗಾಗಿ ಹೋರಾಡುವುದನ್ನು ನಿಲ್ಲಿಸಬೇಕು ಎಂದಲ್ಲ. ನೀವು ಮಾತನಾಡುವುದನ್ನು ಬಿಟ್ಟು ನಿಮ್ಮ ಗುರಿಗಳನ್ನು ಸಾಧಿಸಲು ಪ್ರಾರಂಭಿಸಿದಾಗ ಮಾತ್ರ ನೀವು ಉತ್ತಮ ಜೀವನವನ್ನು ಹೊಂದಬಹುದು. ನಮ್ಮ ಜೀವನದಲ್ಲಿ ಅತ್ಯುತ್ಸಾಹಿತ ಸ್ನೇಹಿತರಿಲ್ಲದೆ ಜೀವನ ಅಪೂರ್ಣವೆನಿಸುತ್ತದೆ. ಜೀವನವು ಊಹಿಸಬಹುದಾಗಿದ್ದರೆ ಅದು ನಮಗೆ ಬೇಸರ ತರಿಸುತ್ತಿತ್ತು. ನಿಮ್ಮ ದುರಾಸೆಗಾಗಿ ಮಾತ್ರ ನೀವು ಬದುಕಿದರೆ ನಿಮ್ಮ ಜೀವನವು ಎಂದಿಗೂ ಫಲಪ್ರದವಾಗುವುದಿಲ್ಲ. ನಿಮ್ಮ ಜೀವನದಲ್ಲಿ ನೀವು ವಿಫಲವಾದರೆ ನಿನ್ನೆಗಿಂತ ಉತ್ತಮವಾದ ಯೋಜನೆಯನ್ನು ಮಾಡಲು ಪ್ರಯತ್ನಿಸಿ. ಜನರು ವಿನೋದಕ್ಕಾಗಿ ಮಾತ್ರ ವಾಸಿಸುತ್ತಿದ್ದರೆ ತಂತ್ರಜ್ಞಾನವು ಎಂದಿಗೂ ಮುಂದುವರಿಯುತ್ತಿರಲಿಲ್ಲ. ನೀವು ಇತರರ ತಪ್ಪುಗಳನ್ನು ಕಂಡುಹಿಡಿಯುವುದನ್ನು ನಿಲ್ಲಿಸಿದರೆ ಜೀವನವು ಉತ್ತಮವಾಗುತ್ತದೆ. ನಿಮ್ಮನ್ನು ನೀವು ಮೂರ್ಖರನ್ನಾಗಿ ಮಾಡಿಕೊಂಡು ಅದಕ್ಕೆ ನಿಮ್ಮ ಜೀವನವನ್ನು ದೂಷಿಸಬೇಡಿ. ಸಂತೋಷದಿಂದ ಇರುವುದು ನಿಮ್ಮ ಜೀವನದ ಹೆಚ್ಚಿನ ಸಮಸ್ಯೆಗಳನ್ನು ಪರಿಹರಿಸಬಹುದು. ಹೆಚ್ಚು ಕಷ್ಟಪಡುವ ಜನರು ಜೀವನದ ಶ್ರೇಷ್ಠ ಪಾಠಗಳನ್ನು ಕಲಿಯುತ್ತಾರೆ. ಜೀವನದ ಅನನ್ಯತೆಯು ನಿಮ್ಮನ್ನು ಇತರರಿಂದ ವಿಭಿನ್ನವಾಗಿ ಮೂಡಿಸುತ್ತದೆ. ನಿಮ್ಮ ಕನಸುಗಳನ್ನು ನೀವು ನಂಬಿರಿ ಮತ್ತು ಕಠಿಣ ಪರಿಶ್ರಮವು ನಿಮಗೆ ಹೇಗೆ ಅನುಕೂಲಕರವಾಗುತ್ತದೆ ಎಂಬುದನ್ನು ನೋಡಿ. ನಮ್ಮ ಸಮೃದ್ಧಿಗಾಗಿ ನಮ್ಮ ಹಿಂದಿನದನ್ನು ಮರೆಯುವುದು ಮುಖ್ಯ. ಇತರರ ಕೆಲಸವನ್ನು ಅನುಕರಿಸುವುದರಿಂದ ನಮಗೆ ವೈಫಲ್ಯವನ್ನು ಹೊರತುಪಡಿಸಿ ಬೇರೇನೂ ಉಳಿಯುವುದಿಲ್ಲ.
ನಿಮ್ಮ ಜೀವನದ ಪ್ರಕಾಶಮಾನವಾದ ಬದಿಯಲ್ಲಿ ನೀವು ಗಮನಹರಿಸಿದಾಗ ನಿಮ್ಮ ಜೀವನದ ಅಂಧಕಾರ ತನ್ನಂತಾನೇ ಕಣ್ಮರೆಯಾಗುತ್ತದೆ. ನೀವು ಬಯಸಿದ ವಿಷಯಗಳಲ್ಲಿ ಆಸಕ್ತಿ ವಹಿಸಲು ಪ್ರಾರಂಭಿಸಿದಾಗ ನೀವು ಜೀವನದಲ್ಲಿ ಯಶಸ್ವಿಯಾಗಬಹುದು. ಎಲ್ಲೆಡೆ ಪ್ರೀತಿಯನ್ನು ಹರಡುವ ಮೂಲಕ ನಿಮ್ಮ ತಪ್ಪನ್ನು ನೀವು ದೂರ ಮಾಡಿಕೊಳ್ಳಬಹುದು. ಜೀವನದ ಅತ್ಯಂತ ರೋಮಾಂಚಕ ಅನುಭವಗಳು ಕೆಲವು ಅಪಾಯಗಳನ್ನು ತೆಗೆದುಕೊಳ್ಳುವ ಮೂಲಕ ಬರುತ್ತವೆ. ನಮ್ಮ ಜೀವನವನ್ನು ಉತ್ತಮಗೊಳಿಸಲು ವೈಫಲ್ಯವು ಸಹಾಯ ಮಾಡುತ್ತದೆ ಎಂಬುದನ್ನು ಅರಿತುಕೊಳ್ಳುವುದು ಅವಶ್ಯಕ. ಸರಿಯಾದ ದಿಕ್ಕಿನಲ್ಲಿ ಸಾಗಲು ಜೀವನದಲ್ಲಿ ಬೆಂಬಲ ಅತ್ಯಗತ್ಯ. ಧೈರ್ಯಶಾಲಿ ಜನರು ಎಂದಿಗೂ ವೈಫಲ್ಯದಿಂದ ಹಿಂದೆ ಸರಿಯುವುದಿಲ್ಲ ಮತ್ತು ಅವರು ಅಸಾಧ್ಯವಾದುದನ್ನು ಮಾಡಿ ತೋರಿಸುತ್ತಾರೆ. ನೀವು ಕಠಿಣ ಪರಿಶ್ರಮ ಮಾಡಲು ಸಮರ್ಥರಾಗಿರುವಾಗ ಅದೃಷ್ಟವು ನಿಮ್ಮ ಪರವಾಗಲು ನೀವು ಏಕೆ ಕಾಯುತ್ತೀರಿ? ನೀವು ಇತರರ ಮೇಲೆ ಅವಲಂಬಿತವಾಗಿರುವಾಗ ನೀವು ನಿಮ್ಮ ಸ್ವಂತ ಜೀವನವನ್ನು ನಡೆಸಲು ಸಾಧ್ಯವಿಲ್ಲ.